ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಎರಡನೇ ಕತೆ ಒಲವಿನಾಗಮನ. ಇತ್ತ ಆಸ್ಪತ್ರೆಯಲ್ಲಿ ಪ್ರಜ್ಞೆ ಬಂದ ಸುರೇಶ್ರವರು ಡಾಕ್ಟರ್ ಬಳಿ ಮೊದಲು ಕೇಳಿದ್ದೆ ಮಗನನ್ನು ನೋಡಬೇಕು ಎಂದು. ಅವರು ಕೂಡ ಮನೆಯವರಿಗೆ ವಿಷಯ ತಿಳಿಸಿದಾಗ ಪುಷ್ಪಾರವರು ಅವರ ಬಳಿ ಹೋಗಿ, ರೀ ಇದೇನು ಮಾಡಿಕೊಂಡಿದ್ದೀರಿ ನೀವು, ನಿಮಗೇನಾದರೂ ಆದರೆ ನಾನು ಬದುಕ್ತೀನಿ ಅಂತ ಅನಿಸುತ್ತಾ ನಿಮಗೆ ಎಂದು ಕಣ್ಣೀರು ಹಾಕುತ್ತಾ ಹೇಳಿದಾಗ ಅವರ ಯಾವ ಮಾತನ್ನು ಕೇಳದೆ ವಿಜಿಯಲ್ಲಿ ಎಂದಾಗ, ಅದು ಅವನು ಕಂಪನಿಯಿಂದ ಕಾಲ್ ಬಂದಿತ್ತು ಅಂತ ಹೋಗಿದ್ದಾನೆ, ಅವನು ಬರೋದು ಒಂದು ವಾರ ಆಗುತ್ತೆ ಎಂದಾಗ ಪುಷ್ಪ, ನನಗೆ ನಿಜ ಹೇಳು ವಿಜಿ, ನನ್ನ ಮಗ ಅಲ್ಲ ಅಂತ ಹೇಳಿದ್ದು ಯಾರು ಎಂದು ಯೋಚಿಸುತ್ತಾ ಹೇಳಿದಾಗ, ರೀ ಈಗ ಯಾಕದೆಲ್ಲ, ಪ್ಲೀಸ್ ರೀ, ಮೊದಲು ನೀವು ಹುಷಾರಾಗಿ, ಆಮೇಲೆ ಎಲ್ಲ ವಿಷಯವನ್ನು ನಾನು ಹೇಳ್ತೀನಿ, ಪ್ರಣುಗೆ ಕಾಲ್ ಮಾಡಿದ್ದೀನಿ, ಅವನು ಹೊರಟಿದ್ದಾನಂತೆ ಎಂದಾಗ ಸುಮ್ಮನೆ ಕಣ್ಣು ಮುಚ್ಚಿ ಮಲಗಿದವರ ಮನಸ್ಸಿನಲ್ಲಿ ಪ್ರಶ್ನೆಗಳ ಸರಪಳಿಯೇ ಇತ್ತು. ಅಂದು ಪೂರ್ತಿ ಆಸ್ಪತ್ರೆಯಲ್ಲಿ ಇದ್ದವರನ್ನು ಮಾರನೇ ದಿನ ಡಿಸ್ಚಾರ್ಜ್ ಮಾಡಲು ಹೇಳಿದ್ದರಿಂದ ಅವರು ಅದರ ಪ್ರೊಸೀಜರ್ ನೋಡುವಾಗ ಅಲ್ಲಿಗೆ ಬಂದಿದ್ದ ಪ್ರಣವ್ ಅಲ್ಲಿ ತನ್ನಣ್ಣ ಇಲ್ಲದೆ ಇದ್ದದ್ದನ್ನು ನೋಡಿ, ಅಮ್ಮ ಅಣ್ಣ ಎಲ್ಲಿ ಎಂದು ಪ್ರಶ್ನಿಸಿದಾಗ ಅವನಿಗೂ ಕೂಡ ಅವನು ಕಂಪನಿ ಕೆಲಸ ಅಂತ ಹೊರಗಡೆ ಹೋಗಿದ್ದಾನೆ ಎಂದಾಗ, ಏನು ಅಪ್ಪನಿಗೆ ಹೀಗೆ ಆಗಿದೆ ಅಂತ ಗೊತ್ತಿದ್ದು ಅವನು ಹೊರಗಡೆ ಹೋಗಿದ್ದಾನ ಅಂದರೆ ನಾನು ನಂಬಲ್ಲ, ನಿಜ ಹೇಳು ಅಮ್ಮ, ಅಣ್ಣ ಎಲ್ಲಿ ಎಂದು ಕೋಪದಿಂದ ಪ್ರಶ್ನಿಸಿದಾಗ, ನಿಜನೇ ಕಣೋ, ಕಂಪನಿ ಪರಿಸ್ಥಿತಿ ಏನಾಗಿದೆ ಅಂತ ನಿನಗೂ ಗೊತ್ತು, ಅವರು ಕೂಡ ಕಂಪನಿ ಬಗ್ಗೆಯೇ ಯೋಚನೆ ಮಾಡಿ ಮಾಡಿ ಹೀಗೆ ಮಾಡಿಕೊಂಡಿದ್ದಾರೆ ಅಂತ ಗೊತ್ತಾಗಿ ಅವನೇ ನಮಗೆ ಇಲ್ಲಿ ಇರೋದಕ್ಕೆ ಹೇಳಿ ಅವನು ಕಂಪನಿ ಕೆಲಸಕ್ಕೆ ಹೋಗಿದ್ದಾನೆ ಎಂದಾಗ, ಹೌದಾ, ಹಾಗಿದ್ದರೆ ಅಣ್ಣನ ಫೋನ್ ಯಾಕೆ ಸ್ವಿಚ್ ಆಫ್ ಅಂತ ಬರ್ತಾಯಿದೆ ಎಂದಾಗ, ಕೆಲಸದಲ್ಲಿ ಬ್ಯುಸಿ ಇದ್ದಾನೆ ಅಂತ ಅನಿಸುತ್ತೆ, ನೀನು ಪದೇ ಪದೇ ಕಾಲ್ ಮಾಡಿ ತೊಂದರೆ ಕೊಡಬೇಡ, ಗೊತ್ತಾಯ್ತಾ, ಸಮಯ ಸಿಕ್ಕಾಗ ಅವನೇ ಕಾಲ್ ಮಾಡ್ತಾನೆ ಎಂದಾಗ ಸರಿ ಅಂತ ತಲೆ ಅಲ್ಲಾಡಿಸಿದವನೇ ತನ್ನ ತಂದೆಯನ್ನು ಕರೆದುಕೊಂಡು ಮನೆಗೆ ವಾಪಸ್ಸು ಬರುತ್ತಾನೆ. ಮಾರನೇ ದಿನ ಮುಂಜಾನೆ ಅವರೆಲ್ಲ ಏಳುವ ಮುನ್ನವೇ ವಿಜಯ್ ಎದ್ದಿದ್ದರಿಂದ ಮತ್ತೆ ಅವರಿಗೆ ಅನುಮಾನ ಬಂದರೆ ಅಂತ ಅನಿಸಿ ಮಗುವಂತೆ ಮಲಗಿದ್ದವಳನ್ನು ನೋಡಿ ಯಾಕೋ ಅವಳ ತಲೆ ನೇವರಿಸಬೇಕು ಅಂತ ಅನಿಸಿ ಕೈಯನ್ನು ಅವಳ ತಲೆಯ ಬಳಿ ತೆಗೆದುಕೊಂಡು ಹೋಗುವಾಗ ಕಣ್ಣು ಬಿಟ್ಟವಳಿಗೆ ಅವನು ತನ್ನ ಮುಖದ ಹತ್ತಿರ ಬಾಗಿದಂತೆ ಅನಿಸಿ ಭಯದಿಂದ ಆ ಎಂದು ಕಿರುಚುತ್ತಿದ್ದವಳ ಬಾಯಿ ಮುಚ್ಚಿ, ರೀ ಮಿಸ್ ಸೂಸೈಡ್, ನಾನೇನು ಮಾಡೋದಕ್ಕೆ ಬಂದಿದ್ದೀನಿ ಅನ್ನೋ ಹಾಗೆ ಕಿರ್ಚ್ತಾ ಇದ್ದೀರಾ ನೀವು, ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಎಂದು ಮುಖ ದಪ್ಪ ಮಾಡಿಕೊಂಡಾಗ, ಸಾರಿ ಅದು ನಾನು ಎಂದು ಸಣ್ಣ ದನಿಯಲ್ಲಿ ಹೇಳುವಾಗ, ಆಯಿತು ಹೋಗಲಿ ಬಿಡಿ, ಬನ್ನಿ ಇಲ್ಲಿಂದ ಬೇಗ ಹೋಗೋಣ, ಎಲ್ಲರೂ ಎದ್ದರೆ ನಮಗೆ ತೊಂದರೆ ಎಂದವನೇ ಅವಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟವನಿಗೆ ಹೊಟ್ಟೆ ಹಸಿಯುತ್ತಿದ್ದರಿಂದ, ಮಿಸ್ ಸೂಸೈಡ್, ನಿಮಗೆ ಹೊಟ್ಟೆ ಹಸಿತಿಲ್ವಾ ಎಂದು ಅವರನ್ನು ಕೇಳಿದಾಗ, ನನ್ನ ಹೆಸರು ಸೂಸೈಡ್ ಅಲ್ಲ, ಸಹಸ್ರ ಅಂತ ಎಂದು ಹೇಳಿದಾಗ, ರೀ ಅದೇನೋ ಕಣ್ರಿ, ನಿಮ್ಮನ್ನು ಸಹಸ್ರ ಅಂತ ಕರೆಯೋದಕ್ಕಿಂತ ಸೂಸೈಡ್ ಅಂತ ಕರೆಯೋದಕ್ಕೆ ಖುಷಿಯಾಗುತ್ತೆ ಎಂದು ಕಣ್ಣು ಹೊಡೆದಾಗ ಅವಳ ಮುಖ ಕೋಪದಿಂದ ಕೆಂಪಾಗಿತ್ತು. ರೀ, ಈ ರೀತಿ ಕೋಪ ಮಾಡಿಕೊಂಡ್ರೆ ಹುಡುಗಿರು ಸಖತ್ತಾಗಿ ಕಾಣಿಸ್ತಾರಂತೆ, ಆದರೆ ನೀವು ಮಾತ್ರ ಕೋತಿ ಥರ ಕಾಣಿಸ್ತಾ ಇದ್ದೀರಾ ಗೊತ್ತಾ ಎಂದಾಗ ಅವಳ ಕೋಪ ಇನ್ನೂ ಹೆಚ್ಚಾಗಿ ನಂತರ ಮುಖ ಸಣ್ಣಗೆ ಮಾಡಿಕೊಂಡವಳನ್ನು ನೋಡಿ ಅವನು ನಗುತ್ತಾ, ಸಾರಿ ರೀ, ನೀವು ನಿಜವಾಗಿಯೂ ಮುದ್ದಾಗಿದ್ದೀರಾ, ಆಗ್ಲಿಂದ ನೋಡುತ್ತಿದ್ದೆ, ಏನೋ ಚಿಂತೆ ಮಾಡ್ತಿದ್ದೀರಾ ಅಂತ ಅನ್ನಿಸ್ತು, ಅದಕ್ಕೆ ತಮಾಷೆ ಮಾಡಿದೆ. ಬನ್ನಿ ಅಲ್ಲಿ ಯಾವುದೋ ಸಣ್ಣ ಅಂಗಡಿ ಇದೆ, ಒಂದು ಕಪ್ ಕಾಫಿ ಕುಡಿದು ಹೋಗೋಣ, ನೀವು ಇಲ್ಲೇ ನಿಂತಿರಿ, ನಾನು ತೆಗೆದುಕೊಂಡು ಬರ್ತೇನೆ ಎಂದವನೇ ಅವರ ಬಳಿ ಹೋಗಿ ಬನ್ ಮತ್ತು ಕಾಫಿ ಹೇಳಿದ್ದವನೇ, ಅಜ್ಜ ಇಲ್ಲಿ ಯಾವುದಾದ್ರೂ ಬಟ್ಟೆ ಅಂಗಡಿ ಇದೆಯಾ ಎಂದು ಪ್ರಶ್ನಿಸಿದಾಗ, ಇಲ್ಲಿಂದ ಪಕ್ಕದ ರೋಡಿನಲ್ಲಿ ಇದೆ ಮಗ ಎಂದಾಗ, ಹೌದಾ, ಯಾವಾಗ ಓಪನ್ ಆಗುತ್ತೆ ಎಂದು ಪ್ರಶ್ನಿಸಿದಾಗ, ಇನ್ನೂ ಲೇಟಾಗಿ ಅಂಗಡಿ ತೆಗೆಯೋದು ಮಗ, ಯಾಕೆ ಮಗ ಎಂದು ಕೇಳಿದವರ ಗಮನ ಸಹಸ್ರರನ್ನು ಆಗಲೇ ಗಮನಿಸಿದ್ದರು. ಅದು ಅಜ್ಜ ನನ್ನ ಜೊತೆ ಬಂದಿದ್ದಾರೆ ಅಲ್ವಾ, ಅವರ ಬಟ್ಟೆ ಹರಿದು ಹೋಗಿದೆ ಅದಕ್ಕೆ ಎಂದು ಸಣ್ಣ ದನಿಯಲ್ಲಿ ಹೇಳಿದಾಗ, ನಿನ್ನ ಹೆಂಡ್ತಿನ ಮಗ ಎಂದು ಕೇಳಿದಾಗ, ಅಯ್ಯೋ ಇಲ್ಲ ತಾತ ಎಂದು ಹೇಳಬೇಕು ಅಂತ ಅನಿಸಿದರೂ ಅಲ್ಲಿ ಇನ್ನೂ ಕೆಲವರು ಇದ್ದಿದ್ದರಿಂದ, ಹೌದು ತಾತ, ನನ್ನ ಹೆಂಡ್ತಿನೇ, ಟ್ರೆಕ್ಕಿಂಗ್ ಅಂತ ಬಂದಿದ್ವಿ, ಅಲ್ಲಿ ಬಟ್ಟೆ ಮುಳ್ಳಿಗೆ ಸಿಕ್ಕಿ ಹರಿದು ಹೋಗಿದೆ ಎಂದಾಗ, ಹೌದಾ ಮಗ, ಹಾಗಿದ್ದರೆ ಅವರಿಗೆ ಇಲ್ಲೇ ಪಕ್ಕದ ರಸ್ತೆಯಲ್ಲಿ ನಮ್ಮ ಮನೆ ಇದೆ, ಅಲ್ಲಿ ಇರೋದಕ್ಕೆ ಹೇಳು ಮಗ, ಜನ ಸರಿ ಇರೋದಿಲ್ಲ ಈ ಕಾಲದಲ್ಲಿ, ನರಿ ಹೋದರೆ ಹುಲಿ ಹೋಯಿತು ಅನ್ನೋರು ಎಂದು ಹೇಳುತ್ತಿದ್ದವರ ಗಮನ ತಮ್ಮ ಅಂಗಡಿಯ ಮುಂದೆ ಇದ್ದ ಗಂಡಸರು ಅವಳನ್ನೇ ತಿನ್ನುವಂತೆ ನೋಡುತ್ತಿದ್ದುದನ್ನು ಆಗಲೇ ಅವರ ಅನುಭವಿ ಕಣ್ಣಿಗೆ ಬಿದ್ದಾಗಿತ್ತು. Thank you ತಾತ ಎಂದಾಗ ಅವನಿಗೆ ತನ್ನ ಮನೆಯ ಕೀ ಕೊಟ್ಟು ದಾರಿ ಹೇಳಿದಾಗ ಅವನು ಮಾತ್ರ ಸಹಸ್ರ ಬಳಿ ಬಂದವನೇ, ರೀ ಮಿಸ್ ಸೂಸೈಡ್ ಬನ್ನಿ ಎಂದವನೇ ಅವರನ್ನು ಅಜ್ಜನ ಮನೆಯಲ್ಲಿ ಬಿಟ್ಟು, ನಾನು ನಿಮಗೆ ಬೇರೆ ಡ್ರೆಸ್ ತೆಗೆದುಕೊಂಡು ಬರ್ತೇನೆ, ಅಲ್ಲಿವರೆಗೂ ಇಲ್ಲೇ ಇರಿ ಎಂದವನೇ ಅಲ್ಲಿಂದ ಹೊರಗೆ ಬಂದಿದ್ದ.
ಹಾಗೆ ಯೋಚಿಸುತ್ತಾ ಮುಂದೆ ಸಾಗಿದವನಿಗೆ ತನ್ನ ಮುಂದಿನ ಜೀವನ ಎಲ್ಲಿ ಅನ್ನೋದು ಕೂಡ ಗೊತ್ತಿರಲಿಲ್ಲ. ವಿಜಯ್ ಮೊದಲಿನಿಂದಲೂ ಎಲ್ಲರ ಜೊತೆಗೂ ಸ್ನೇಹದಿಂದ ಇದ್ದರೂ ಯಾರನ್ನೂ ಹೆಚ್ಚಾಗಿ ಹಚ್ಚಿಕೊಂಡಿರಲಿಲ್ಲ. ಅವನದೇ ಒಂದು ಫ್ರೆಂಡ್ ಸರ್ಕಲ್ ಬಿಟ್ಟು ಅವರ ಸಹಾಯ ಕೇಳಿದರೆ ಅವರು ಇಲ್ಲ ಅನ್ನದೇ ಸಹಾಯ ಮಾಡಿದರೂ ಅವನಿಗೆ ಸಮಾಧಾನವಿರುತ್ತಿರಲಿಲ್ಲ. ಅದೇ ಕಾರಣಕ್ಕೆ ಅವನು ತಾನು ಫೋನ್ ಕೂಡ ಬಿಟ್ಟು ಬಂದಿದ್ದ. ಮನಸ್ಸಿನಲ್ಲೇ ಒಂದು ಕೆಲಸ ಮಾಡೋಣ, ಸೂಸೈಡ್ದು ಯಾವ ಊರು ಅಂತ ಕೇಳೋಣ, ಅದೇ ಊರಿಗೆ ಹೋಗಿ ಯಾವುದಾದ್ರೂ ಕೆಲಸ ಹುಡುಕಿದರೆ ಆಯಿತು. ಮೊದಲೇ ಕೈಯಲ್ಲಿ ಒಂದು ಸರ್ಟಿಫಿಕೇಟ್ ಇಲ್ಲ, ಸಿಕ್ಕಿರೋ ಕೆಲಸ ಮಾಡಿಕೊಂಡು ಒಂದು ನೆಲೆ ಮಾಡಿಕೊಳ್ಳೋಣ, ನಂತರ ನನ್ನಿಂದ ನಮ್ಮ ಕಂಪನಿಗೆ ಆದ ಲಾಸನ್ನು ಭರಿಸೋಣ ಎಂದು ಯೋಚಿಸುತ್ತಿದ್ದವನಿಗೆ ತನ್ನ ತಂದೆಯ ನೆನಪು ತುಸು ಹೆಚ್ಚೆ ಕಾಡಿತ್ತು. ವಿಜಯ್ ಅವಳಿಗೆಂದು ಚೂಡಿದಾರ್ ತೆಗೆದುಕೊಂಡು ಹಾಗೆ ಪಕ್ಕದಲ್ಲಿದ್ದ ಚಪ್ಪಲಿ ಅಂಗಡಿಯಲ್ಲಿ ಒಂದು ಜೊತೆ ಚಪ್ಪಲಿ ತೆಗೆದುಕೊಂಡು ಸೀದಾ ಅಜ್ಜನ ಮನೆಗೆ ಬಂದು ಅವಳ ಕೈಗೆ ಕವರ್ ಕೊಟ್ಟಾಗ ತೊಟ್ಟು ಬಂದವಳನ್ನು ನೋಡಿ ಕಳೆದೇ ಹೋಗಿದ್ದ. ಬ್ಲೂ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ಇರೋ ಡ್ರೆಸ್ ಅವಳ ಬಿಳಿಯ ಮೈಬಣ್ಣಕ್ಕೆ ಸರಿಯಾಗಿ ಹೊಂದುತ್ತಿತ್ತು. ಅವರಿಬ್ಬರು ಅಲ್ಲಿಂದ ತಿಂಡಿ ತಿಂದು ಹೊರಟಾಗ, ಮಿಸ್ ಸೂಸೈಡ್ ಯಾವ ಊರು ನಿಮ್ಮದು ಎಂದು ಕೇಳಿದಾಗ ಅವನನ್ನೇ ಕಣ್ಣರಳಿಸಿ ನೋಡುವಾಗ, ರೀ ಅದು ಯಾಕೆ ಹಾಗೆ ಅಷ್ಟು ಕಣ್ಣನ್ನು ಅಷ್ಟು ಅಗಲ ಮಾಡೋದು ನೀವು, ನಿಮ್ಮ ಮನೆಗೆ ವಾಪಸ್ ಹೋಗೋದಿಲ್ವ ಎಂದು ಪ್ರಶ್ನಿಸಿದಾಗ ಸಣ್ಣಗೆ ತುಟಿ ಅರಳಿಸಿದವಳೆ ಏನು ಹೇಳಬೇಕು ಅಂತ ತಿಳಿದೆ ಮ ಅ ಎಂದು ಹೇಳುವಾಗ ಮೈಸೂರಾ ಎಂದು ಅವನೇ ಕೇಳಿದಾಗ ಹೌದು ಎಂದು ತಲೆ ಅಲ್ಲಾಡಿಸಿದಾಗ, ಬನ್ನಿ ಹಾಗಿದ್ರೆ ನನ್ನದು ಅದೇ ಊರು, ಹೋಗೋಣ ಎಂದವನೇ ಬಹಳ ದಿನಗಳ ನಂತರ ಬಸ್ನ ಪ್ರಯಾಣವಾಗಿತ್ತು. ಇಬ್ಬರು ಮೈಸೂರಿಗೆ ಬರುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಅವನ ಮುಂದೆ ಬಂದು ನಿಂತವಳೆ ಕಣ್ಣಲ್ಲಿ ಕಣ್ಣಿಟ್ಟು, ವಿಜಯ್ ನನಗೋಸ್ಕರ ನೀವು ಇಷ್ಟೊಂದೆಲ್ಲ ಸಹಾಯ ಮಾಡ್ತಿದ್ದೀರಾ, thank you ಅನ್ನೋದು ತುಂಬ ಸಣ್ಣ ಪದ ಆಗುತ್ತೆ. ಮುಂದೆ ಯಾವತ್ತಾದರೂ ಭೇಟಿಯಾದರೆ ನನ್ನಿಂದ ನಿಮಗೆ ಏನಾದರೂ ಸಹಾಯ ಬೇಕು ಅಂದರೆ ಖಂಡಿತವಾಗಿಯೂ ಮಾಡ್ತೀನಿ. ಪರಿಚಯ ಇಲ್ಲದೇ ಇದ್ದರೂ ನನ್ನನ್ನೇ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ನನ್ನ ಕಾಲಿನಲ್ಲಿ ಚಪ್ಪಲಿಲ್ಲ ಅಂತ ನಾನು ಹೇಳದೆ ಕೂಡ ನಿಮಗೆ ಅರ್ಥ ಆಯಿತು ಅಂದರೆ ನಿಮಗೆ ನಿಜವಾಗಿಯೂ ತುಂಬ ಒಳ್ಳೆಯ ಮನಸ್ಸಿದೆ. ನಾನು ದೇವರ ಹತ್ರ ಕೇಳ್ಕೊತೀನಿ, ಯಾವುದಾದ್ರೂ ಕೆಲಸ ಹುಡುಕಬೇಕು ಅಂತ ಹೇಳುತ್ತಾ ಇದ್ರಿ ಅಲ್ವಾ, ಆದಷ್ಟು ಬೇಗ ನಿಮಗೆ ಕೆಲಸ ಸಿಕ್ಕು ಜೀವನದಲ್ಲಿ ಖುಷಿಯಾಗಿರಿ. ಹಾಗೆ ಇನ್ನೊಂದು ವಿಷಯ, ಹೆಚ್ಚು ಜನ ಇದ್ದಾಗ ನಾನೇನಾದರೂ ನಿಮಗೆ ಸಿಕ್ಕರೆ ನನ್ನ ಪರಿಚಯ ಇದೆ ಅಂತ ಯಾರಿಗೂ ಹೇಳಬೇಡಿ, ಅದರಿಂದ ನಿಮಗೆ ತೊಂದರೆ. ನಮ್ಮ ಭೇಟಿ ಅನಿರೀಕ್ಷಿತವಾಗಿತ್ತು, ಅದು ಹಾಗೇ ಇರಲಿ. ನಾನು ನಿಮ್ಮ ಪಾಲಿಗೆ ಅಪರಿಚಿತೆಯಾಗಿಯೇ ಉಳಿಯೋದಕ್ಕೆ ಇಷ್ಟಪಡ್ತೇನೆ. Thank you so much ಎಂದವಳೇ ಹಿಂದಿರುಗಿ ಹೋಗುತ್ತಿದ್ದವಳನ್ನು ಕಂಡು, ಅಲ್ಲ ನಿಮ್ಮ ಮಾತು ಕೇಳಿದರೆ ಕೊಲೆ ಮಾಡಿ ಜೈಲಿಗೆ ಹೋಗಿ ತಪ್ಪಿಸ್ಕೊಂಡು ಬರ್ತಾರೆ ಅಲ್ವಾ, ಆ ರೀತಿ ಹೇಳ್ತಿದ್ದೀರಾ ಎಂದು ಅವಳ ಹಿಂದೆ ಬಂದಾಗ ಹಿಂದೆ ತಿರುಗಿದವಳೇ, ಸರಿಯಾಗಿ ಹೇಳಿದ್ದು ನೀವು, ನಾನು ಒಳ್ಳೆಯವಳಲ್ಲ, ಪ್ಲೀಸ್ ನನ್ನ ಹಿಂದೆ ಬರಬೇಡಿ ಎಂದವಳೆ ಓಡುವ ನಡಿಗೆಯಲ್ಲಿ ಅಲ್ಲಿಂದ ಮರೆಯಾದರೆ ಅವಳ ಮಾತು ಕೇಳಿ ಶಾಕಾಗಿ ನಿಂತವನು ನಂತರ, ನಾನೇನೋ ತಮಾಷೆ ಮಾಡಿದರೆ ಇವರು ಅದನ್ನೇ ಸೀರಿಯಸ್ ಆಗಿ ತಗೊಂಡು ಕೋಪ ಮಾಡ್ಕೊಂಡು ಹಾಗೆ ಹೇಳಿದ್ರಾ ಎಂದು ತಲೆ ಕೆರೆದುಕೊಂಡು, ಹೋಗಲಿ ಬಿಡಿ ಮಿಸ್ ಸೂಸೈಡ್, ಪ್ರಪಂಚ ತುಂಬ ವಿಶಾಲ ಆಗಿದೆ, ಭೇಟಿ ಆಗಲೇಬೇಕು ಅಂತ ಇದ್ದರೆ ಅದನ್ನು ಯಾರಿಂದಲೂ ತಡೆಯೋಕ್ಕಾಗಲ್ಲ. ನಾನು ನಿಮಗೆ thanks ಹೇಳಬೇಕು, ಒಂದು ಗಮ್ಯ ಇರಲಿಲ್ಲ ನನಗೆ ಹೊರಟಾಗ, ಆದರೆ ಈಗ ನನ್ನ ಗಮ್ಯ ಈ ಊರು ಅಂತ ಹೇಳಿದ್ದಕ್ಕೆ ಎಂದುಕೊಂಡು ಅವನು ಕೂಡ ಅವಳ ವಿರುದ್ಧ ದಿಕ್ಕಿಗೆ ಮುಖ ಮಾಡಿ ಹೋಗುತ್ತಾನೆ. ಇತ್ತ ಎಷ್ಟೇ ಫಾಸ್ಟಾಗಿ ಬಂದರೂ ಅವರು ಗುಡ್ಡ ತಲುಪುವಷ್ಟರಲ್ಲಿ ಮಧ್ಯರಾತ್ರಿಯಾಗಿತ್ತು. ಆ ಕತ್ತಲೆಯಲ್ಲಿ ಏನೂ ಕಾಣದೇ ಇದ್ದರೂ ಚಂದ್ರನ ಬೆಳಕಿನಲ್ಲಿ ಸಾರಳನ್ನು ಹುಡುಕುತ್ತಿದ್ದವರಿಗೆ ಅವಳು ಎಲ್ಲೂ ಸಿಗದೆ ಇದ್ದದ್ದು ಭಯ ಹುಟ್ಟಿಸಿತ್ತು. ಅದೇ ಯೋಚನೆಯಲ್ಲೇ ಪರಿಮಳ, ಸರ್ ಅವಳು ಇಲ್ಲಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿಲ್ಲ ಅಲ್ವಾ? ಯಾಕೆಂದರೆ ಅವಳಿಗೆ ಸಾಯೋದಕ್ಕಿಂತ ಹೆಚ್ಚು ಭಯ ಕುತ್ತಿಗೆಗೆ ಹಗ್ಗ ಬಿಗಿದು ಸಾಯಿಸುವ ನಮ್ಮ ರೀತಿಗೆ ಭಯ ಬಿ ಆಗಿತ್ತು ಅವಳಿಗೆ ಎಂದಾಗ, ಸುಮ್ಮನೆ ಇರಿ ಮೇಡಮ್, ಪಾಪಿ ಚಿರಾಯು ಅನ್ನೋ ಥರ ಕೆಟ್ಟವರೆಲ್ಲ ಇಷ್ಟು ಬೇಗ ಸತ್ತು ಹೋದರೆ ನಮಗೂ ಕೆಲಸ ತಪ್ಪುತ್ತದೆ ಎಂದು ಕೋಪದಲ್ಲಿ ಹೇಳಿದಾಗ, ಸರ್ ನೀವು ತುಂಬ ಕೋಪದಲ್ಲಿದ್ದೀರಾ ಅಂತ ಗೊತ್ತು, ಮೊದಲು ಅವಳನ್ನು ಹುಡ್ಕೋಣ, ಬೇಗ ಯಾರಿಗಾದರೂ ಕಾಲ್ ಮಾಡಿ ಲೈಟ್ ತರೋದಕ್ಕೆ ಹೇಳಿ ಸರ್ ಎಂದಾಗ ಅವರು ಕೂಡ ತಮ್ಮ ಟೀಮ್ಗೆ ಕಾಲ್ ಮಾಡಿ ಹೇಳುತ್ತಾರೆ. ವಿರುದ್ಧ ದಿಕ್ಕಿನಲ್ಲಿರುವವರನ್ನು ವಿಧಿ ಯಾವ ರೀತಿ ಒಂದು ಮಾಡುತ್ತದೆಯೋ ಅಥವಾ ಪೊಲೀಸರ ಕೈಗೆ ಸಹ ಸಿಕ್ಕಿ ಬೀಳುತ್ತಾಳೋ ನೋಡುವ. ಧನ್ಯವಾದಗಳು.